Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಐತಿಹಾಸಿಕ ಸ್ಥಳ ಲಕ್ಕುಂಡಿಯಲ್ಲಿ ನಿಧಿಗಾಗಿ ಶೋಧ ಕಾರ್ಯಾಚರಣೆ ಆರಂಭವಾಗಿದೆ. ಲಕ್ಕುಂಡಿಯಲ್ಲಿ ಸಿಕ್ಕ ಜಾಗದ ಹಿನ್ನೆಲೆ ಆ ಜಾಗದಲ್ಲಿ ಈಗ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಹುಡುಕಾಟವನ್ನು ಪುರಾತತ್ವ ಇಲಾಖೆ ಮುಂದುವರಿಸಿದೆ. ಕೇವಲ ಪುರಾತತ್ವ ಇಲಾಖೆ ಮಾತ್ರವಲ್ಲ, ಪ್ರವಾಸೋದ್ಯಮ ಇಲಾಖೆ ಕೂಡ ಇದೆ. ಜಿಲ್ಲಾಡಳಿತವೂ ಕೂಡ ಅಲ್ಲಿ ಸಾಥ್ ಕೊಟ್ಟಿದೆ, ಕಾರ್ಯಾಚರಣೆಯನ್ನು ಆರಂಭ ಮಾಡಿದೆ. ಇತ್ತೀಚೆಗಷ್ಟೇ ಮನೆಯ ಪಾಯ ಅಗೆಯುವ ಸಂದರ್ಭದಲ್ಲಿಯೇ ನಿಧಿ ಶೋಧವಾಗಿತ್ತು, ನಿಧಿ ಸಿಕ್ಕಿತ್ತು. ಅದನ್ನು ಸರ್ಕಾರಕ್ಕೆ ಪ್ರಾಮಾಣಿಕವಾಗಿ ಆ ಕುಟುಂಬ ತಲುಪಿಸಿತ್ತು. ಈ ಹಿನ್ನೆಲೆ ಲಕ್ಕುಂಡಿಯಲ್ಲಿ ನಿಧಿಗಳ್ಳರು ನಿಧಿ ನಿಧಿ ಆಸೆಗಾಗಿ ಮತ್ತೆ ಶೋಧ ಕಾರ್ಯಾಚರಣೆಯನ್ನು ಅಥವಾ ಉತ್ಖನನವನ್ನು ಮಾಡಬಾರದು ಎನ್ನುವ ಕಾರಣಕ್ಕಾಗಿ ಸರ್ಕಾರವೇ ಇಂಥ ಕ್ರಿಯೆಯನ್ನು, ಇಂಥ ಪ್ರಕ್ರಿಯೆಯನ್ನು ಆರಂಭ ಮಾಡಿದೆ. ದೇಗುಲದ ಹತ್ತು ಚದರ ಮೀಟರ್ ಮೀಟರ್ ವ್ಯಾಪ್ತಿಯಲ್ಲಿ ಈ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಸೂಕ್ಷ್ಮವಾದ ಕೆತ್ತನೆಗಳನ್ನು ಉಪಯೋಗಿಸಿಕೊಂಡು ಈ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ಪ್ರತಿ ಹಂತದಲ್ಲೂ ಕೂಡ ಮಣ್ಣು ಪರೀಕ್ಷೆ ಮಾಡುವಂಥ ಕಾರ್ಯ ನಡೀತಾ ಇದೆ. ನಿಧಿ ಶೋಧಕ್ಕಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಜನವರಿ ಹತ್ತರಿಂದ ಅಥವಾ ಜನವರಿ ಹತ್ತಕ್ಕೆ ಮನೆ ನಿರ್ಮಾಣಕ್ಕಾಗಿ ಭೂಮಿಯನ್ನು ಅಗೆಯಲಾಗಿತ್ತು. ಪ್ರಜ್ವಲ್ ರಿತ್ತಿ ಎಂಬುವರು ಮನೆ ನಿರ್ಮಾಣಕ್ಕಾಗಿ ಅಗೆಯುವಾಗ ಆ ನಿಧಿ ಶೋಧವಾಗಿತ್ತು. ರಿತ್ತಿ ಕುಟುಂಬ ಅತ್ಯಂತ ಪ್ರಾಮಾಣಿಕತೆಯನ್ನು ಮೆರೆದಿತ್ತು. ನೇರವಾಗಿ ಹೋಗಿ ಸರ್ಕಾರಕ್ಕೆ ಇದನ್ನು ವಾಪಸ್ ಕೊಟ್ಟಿತ್ತು. ಸರ್ಕಾರವು ಕೂಡ ಅವರಿಗೆ ಪ್ರಾಮಾಣಿಕತೆಗೆ ಮೆಚ್ಚಿ ಬಹುಮಾನದ ರೂಪದಲ್ಲಿ ಹಣವನ್ನು ಕೂಡ ಕೊಡಲಿಕ್ಕೆ ಮುಂದಾಗ್ತಿದೆ. ಅದು ಒಂದು ಭಾಗ. ಹೇಳಿ ಕೇಳಿ ಲಕ್ಕುಂಡಿ ಐತಿಹಾಸಿಕ ಪ್ರದೇಶ ಅದು, ಅನೇಕ ರಾಜರುಗಳು ಆಳಿದಂಥ ಪ್ರದೇಶ ಅದು. ಹೀಗಾಗಿ ನಿಧಿ ಸಿಗಬಹುದು ಎನ್ನುವ ಕಾರಣಕ್ಕಾಗಿ ಹಿಂದೆ ಅನೇಕ ನಿಧಿಗಳ್ಳರು ಅದನ್ನು ಅಗೆಯುವಂಥ ಕಾರ್ಯ ಮಾಡಿದ್ದಾರೆ, ಧ್ವಂಸಗೊಳಿಸುವಂಥ ಕಾರ್ಯ ಮಾಡಿದ್ದಾರೆ. ಐತಿಹಾಸಿಕ ಸ್ಥಳಗಳನ್ನು, ಐತಿಹಾಸಿಕ ಮೂರ್ತಿಗಳನ್ನು ಕೂಡ ಭಗ್ನಗೊಳಿಸಿರುವುದು ಉಂಟು. ಇದೀಗ ಅಂಥ ಘಟನೆಗಳು ಸಂಭವಿಸಬಹುದು ಅನ್ನುವ ಲೆಕ್ಕಾಚಾರ ಇಲಾಖೆಗೂ ಸರ್ಕಾರಕ್ಕೂ ಸಿಕ್ಕಿದೆ. ಹೀಗಾಗಿ ಸರ್ಕಾರವೇ ಕೆಲ ಹೆಜ್ಜೆಗಳನ್ನು ಮುಂದುವರಿದು ಶೋಧ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ನಿಧಿಗಳು ನಿಧಿ ಸಿಗಬಹುದು ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಗದಗ ಜಿಲ್ಲೆ ಲಕ್ಕುಂಡಿ ಹೇಳಿ ಕೇಳಿ ಎಚ್ ಕೆ ಪಾಟೀಲ್ ಅವರ ಕ್ಷೇತ್ರ ಅದು. ಅವರ ಪ್ರಾಮಾಣಿಕತೆಯನ್ನು ಮೆಚ್ಚಿಕೊಂಡಿತ್ತು, ಜೊತೆಗೆ ಅವರ ಬಡತನವನ್ನು ಕೂಡ ಗಮನಿಸಿತ್ತು ಸರ್ಕಾರ. ಅದಕ್ಕಾಗಿ ಐದನೇ ಒಂದು ಅಂಶದ ಭಾಗವನ್ನು ಅವರಿಗೆ ಕೊಡೋದಾಗಿ ಸರ್ಕಾರ ಒಪ್ಪಿಕೊಂಡಿತ್ತು. ಅದು ಒಂದು ಭಾಗ. ಆದರೆ ಇದೀಗ ಅದೇ ಪಾಯದ ಜಾಗವನ್ನು ಕೂಡ ನೋಡ್ತಾ ಇದ್ದೀರಿ. ಅಲ್ಲಿ ಸಿಕ್ಕ ಪ್ರತಿಯೊಂದು ಅಂಶಗಳನ್ನು ಕೂಡ, ಪ್ರತಿಯೊಂದು ಕಲ್ಲುಗಳನ್ನು ಕೂಡ ಸಂಗ್ರಹ ಮಾಡಲಾಗ್ತಾ ಇದೆ. ಒಂದು ವೇಳೆ ಆ ಕಲ್ಲಿನಲ್ಲೂ ಕೂಡ ಚಿನ್ನ ಬೆರೆತು ಹೋಗಿದೆಯಾ ಅನ್ನೋ ರೀತಿಯಲ್ಲಿ, ಯಾಕಂತ ಹೇಳಿದ್ರೆ ಅನೇಕ ವರ್ಷಗಳ ಪಳೆಯುಳಿಕೆ ರೀತಿಯಲ್ಲಿ ಆ ನಿಧಿ ಗೋಚರವಾಗಿತ್ತು. ಸಿಕ್ಕಾಗ ಅದು ಅದರ ಮಡಿಕೆ ಆಗಿರಬಹುದು, ಸಿಕ್ಕಿರುವಂಥ ರೂಪ ಆಗಿರ್ಬೋದು, ಮಣ್ಣಿನಲ್ಲಿ ಬೆರೆತು ಹೋಗಿದ್ದಾಗಿರ್ಬೋದು, ಪ್ರತಿಯೊಂದು ಅಂಶವನ್ನು ಕೂಡ ಗಮನಿಸಿದ್ರಲ್ಲ, ಅದೇ ಜಾಗದಲ್ಲಿಯೇ ಮತ್ತಷ್ಟು ನಿಧಿ ಸಿಗಬಹುದೇನೋ ಅಥವಾ ಅಗೆದು ಬೀಸಾಡಲಾಗಿರುವಂಥ ಜಾಗದಲ್ಲಿಯೂ ಕೂಡ ನಿಧಿ ಬೆರೆತು ಹೋಗಿರಬಹುದೇನೋ. ಸೊ ಹೀಗಾಗಿ ಅದರ ಶೋಧನೆಗಾಗಿ ಸರ್ಕಾರ ಮುಂದಾಗಿದೆ. ಪ್ರವಾಸೋದ್ಯಮ ಇಲಾಖೆ ಕೂಡ ಇದೆ, ಜಿಲ್ಲಾಡಳಿತ ಇದೆ. ಲಕ್ಕುಂಡಿಯಲ್ಲಿ ನಿಧಿ ಶೋಧದ ಸಿಕ್ಕ ಜಾಗದಲ್ಲಿಯೇ ಮತ್ತೆ ಉತ್ಖನನ ಆರಂಭವಾಗಿದೆ. ಯಾವ ಜಾಗದಲ್ಲಿ ಸಿಕ್ಕಿದೆಯೋ ಆದ ಅದೇ ಜಾಗದಲ್ಲಿ ಆಗಿದ್ದರೆ ನಿಧಿ ಸಿಗುತ್ತೆ ಎನ್ನುವ ಲೆಕ್ಕಾಚಾರ ಇರಬಹುದೇನೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅದು ಸರ್ಕಾರ ಒಂದು ಹಂತದಲ್ಲಿ ಸ್ಪಷ್ಟಪಡಿಸ್ಬಿಟ್ಟಿದೆ, ಯಾವುದೇ ಜಾಗದಲ್ಲಿ ನಿಧಿ ಸಿಕ್ಕರೂ ಕೂಡ ಅದು ಸರ್ಕಾರದ ಸ್ವತ್ತು ಅಂತ ಹೇಳಿಬಿಟ್ಟಿದೆ. ಅವರ ಮನೆಯ ಒಳಗೆ, ಪಾಯದಲ್ಲಿ, ಗೋಡೆಯಲ್ಲಿ ಎಲ್ಲಿ ಸಿಕ್ಕರೂ ಕೂಡ ಅದು ಸರ್ಕಾರದ ಸ್ವತ್ತು ಅಂತ ಹೇಳಿ ಘೋಷಣೆ ಮಾಡಿದೆ. ಹೀಗಾಗಿ ಆ ಜಾಗದಲ್ಲಿ ಮತ್ತಷ್ಟು ನಿಧಿ ಸಿಗುವ ನಿರೀಕ್ಷೆಯನ್ನು ಸರ್ಕಾರ ಇಟ್ಟುಕೊಂಡಂತೆ ಕಾಣಿಸ್ತಾ ಇದೆ.
ಸರ್ ಬರ್ರಿ, ನೀವು ಲೈವ್ ಒಳಗೆ ಬರ್ತೀರಿ.
मेरे मेरे लोगों।